ನಾನು ನಿನ್ನ ಹತ್ರ ಮಾತಾಡ್ಸಲ್ಲ ಶ್ರೇಯಾ.
ನಾನೇನ್ ಮಮ್ಮಿ ತಪ್ಪು ಮಾಡ್ದೆ?
ಹಾಂ, ನೀನು ನಂಗೆ ಎಲ್ಲದಕ್ಕೂ ತಿರುಗಿ ತಿರುಗಿ ಉತ್ತರ ಕೊಡ್ತಾ ಇದೀಯಾ, ಹೇಳಿದ ಮಾತೇ ಕೇಳ್ತಾ ಇಲ್ಲ.
ಇನ್ನೊಂದ್ಸಲ ಮಾಡಲ್ಲ ಮಮ್ಮಿ, ತಪ್ಪಾಗಿದ್ದಕ್ಕೆ ಸಾರಿ.
ಬೇಡ ಅಮ್ಮ, ಬೇಡ. ನಿನ್ನನ್ನು ಎಷ್ಟು ಮುದ್ದು ಮಾಡ್ತೀನಿ ನಾನು, ನೀನು ನನಗೆ ರಿಟರ್ನ್ ರಿಟರ್ನ್ ಉತ್ತರ ಕೊಡ್ತಾ ಇದೀಯ. ಮಾತಾಡಬೇಡ ನೀನು, ಬಿಡು.
ಮಮ್ಮಿ ಪ್ಲೀಸ್, ಇದೊಂದ್ಸಲ ಎಕ್ಸ್ಕ್ಯೂಸ್ ಕೊಡಿ.
ಏನು ಕೊಡಬೇಕು? ಎಕ್ಸ್ಕ್ಯೂಸಾ?
ಮಮ್ಮಿ ಪ್ಲೀಸ್ ಮಮ್ಮಿ, ಇದೊಂದ್ಸಲ.
ಬೇಡ.
ಬೇಕಿದ್ರೆ ಕೇಳಿ, ನಾನು ಎಲ್ಲ ಕೊಡ್ತೀನಿ, ನಾನು ಮ್ಯಾಗಿ ಮಾಡ್ಕೊಡ್ತೀನಿ.
ಬೇಡ, ಏನು ಬೇಡ ನನಗೆ.
ಅಷ್ಟೊಂದು ಕೋಪನ?
ಹೌದು.
ಅಷ್ಟೊಂದು ತಪ್ಪು ಮಾಡಿದ್ನಾ?
ಹೌದು. ಏನು?
ಮಮ್ಮಿ ಪ್ಲೀಸ್, ಇದೊಂದ್ಸಲ ನನ್ನ ಕ್ಷಮಿಸಿ.
ಅಯ್ಯೋ, ಈ ಬುದ್ಧಿ ಫಸ್ಟೇ ಇರಬೇಕಿತ್ತು ಮಮ್ಮಿ ಹರ್ಟ್ ಮಾಡೋಕ್ಕೂ ಮುಂಚೆನೆ.
ಗೊತ್ತಿರ್ಲಿ ಆಯ್ತು ಮಮ್ಮಿ.
ಬೇಡ ಶ್ರೇಯಾ, ನಾನಂತೂ ನಿನ್ನ ಹತ್ರ ಏನು ಮಾತಾಡಲ್ಲ.
ಮಮ್ಮಿ ಇದೊಂದ್ಸಲ ಕ್ಷಮಿಸಿ ಮಮ್ಮಿ. ಮಮ್ಮಿ ನನ್ನ ಮೇಲೆ ಸಿಟ್ಟಾಗ್ಬೇಡಿ ಮಮ್ಮಿ ಪ್ಲೀಸ್.
ನಾನು ಸಿಟ್ಟಾಗಿಲ್ಲ.
ಮಮ್ಮಿ ಮತ್ತೇನಕ್ಕೆ ಮಾತಾಡ್ಸಲ್ಲ ಅಂದ್ರೆ?
ಮಾತಾಡ್ಸಲ್ಲ.
Mummy please mummy.
ನಾನು ಮಾತಾಡ್ಸಿದ್ರೆ ನೀನು ಏನು ಮಾಡ್ತೀಯ?
ನಾನೆಲ್ಲ ಕೊಡ್ತೀನಿ.
ಏನಕ್ಕೆ?
ನಾನು ತಪ್ಪು ಮಾಡಿದ್ದಲ್ಲ.
ತಪ್ಪು ಮಾಡಿದ್ರೆ ನೆಲ ಒರೆಸ್ಕೊಡ್ಬೇಕಾ?
ಯಾರು ಹಂಗೆ ತಾನೆ ಮಾಡೋರು. ಮಮ್ಮಿ ಕ್ಷಮಿಸಿ ಮಮ್ಮಿ ಪ್ಲೀಸ್.
ನೋ.
ಡ್ಯಾಡಿಗೆ ಶಿಕ್ಷ ಕೊಡ್ತೀರ, ನನ್ಗೇನು ಕೊರಲ್ಲ? ನನ್ಗೂ ಕುರಿ. ಸಂಸಲ್ವಾ ಇಲ್ವೋ?
ಏನು?
ಸಂಸಲ್ವಾ ಇಲ್ವೋ?
ಕ್ಷಮಿಸಲ್ಲ.
ಡ್ಯಾಡಿ ಬೇಕಿದ್ರೆ ತಪ್ಪಾದಾಗ ಕ್ಷಮಿಸ್ತಾರೆ. ಅವಾಗ ಡ್ಯಾಡಿ ಅಮ್ಮ ಕೂತಾಗ ನೀವು ಸರಿ ಆಗ್ತೀರಾ? ನಾನು ಈ ತರ ನಾನು ಅಮ್ಮ ಕೂತಿದ್ದೆ, ಇವಾಗ ನೋಡಿ ಸರಿನೇ ಆಗ್ತಿಲ್ಲ. ನಾನು ನಿಮ್ಮ ಹತ್ರ ಮಾತಾಡ್ಸಲ್ಲ ಇರೋಕ್ಕಾಗಲ್ಲ, ಮಾತಾಡ್ಸ್ಬೇಕು, ಮಾತಾಡ್ಸಿ. ನಾನು ನಿನ್ನ ಹತ್ರ ಮಾತಾಡ್ಸ್ತೀನಿ, ಪ್ಲೀಸ್ ಮಾತಾಡಿ.
ನಂಗೆ ಮಾತಾಡಿದ್ರೆ ಏನು ಕೊಡ್ತೀಯಾ?
ಮಾತಾಡಿದ್ರೆ ಚಾಕ್ಲೇಟ್ ಕೊಡ್ತೀನಿ.
ನನಗೆ ಯಾವ ಚಾಕ್ಲೇಟ್?
Dairy milk.
ನನಗೆ ಮಿಲ್ಕಿ ಬರಬೇಕು. ಏ, ನಾನು ಅಳ್ಸಲ್ಲ, ನೀನು ಅಳ್ಬಾರ್ದು. ಇನ್ನು ಮಮ್ಮಿಗೆ ತಿರುಗಿಸಿ ಹೇಳ್ಬಾರ್ದು ಆಯಿತಾ? ಮಮ್ಮಿಗೆ ಅಂತಲ್ಲ, ಯಾರಿಗೂ ತಿರುಗಿಸಿ ಹೇಳ್ಬಾರ್ದು ಆಯಿತಾ?